ಪಶು ಆಸ್ಪತ್ರೆ ಆನೇಕಲ್ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭಕ್ಕೆ ವಿ ಶಿವಣ್ಣನವರು ಚಾಲನೆ ನೀಡಿದರು. ಆನೇಕಲ್ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಪುರಸಭೆಯ ಸದಸ್ಯರು ಹಾಗೂ ಆನೇಕಲ್ ತಾಲೂಕಿನ ಪಶುಪಾಲನಾ ಇಲಾಖೆಯ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತಿ ಇದ್ದರು.
ಇವತ್ತಿನ ಕಾರ್ಯಕ್ರಮ ಸರ್.
ನಾನು ಡಾಕ್ಟರ್ ಶಿವರಾಮ್ ಪಾಟೀಲ್, ಮುಖ್ಯ ಪಶುವೈದ್ಯಾಧಿಕಾರಿ, ಆಡಳಿತ, ಆನೇಕಲ್. ಇವತ್ತಿನ ದಿವಸ ನಮ್ಮ ಆನೇಕಲ್ಲಲ್ಲಿ ಪಶು ಆಸ್ಪತ್ರೆಯ ಉದ್ಘಾಟನೆಯನ್ನು ನಮ್ಮ ಶಾಸಕರಾದ ಶಿವಣ್ಣ ಸರ್ ಅವರು ನೆರವೇರಿಸಿಕೊಟ್ರು. ಅವರೊಂದು ಮುಂದಾಳತ್ವದಲ್ಲಿ ನಮಗೆ ಇವತ್ತು ಈ RIDF ಯೋಜನೆಯಲ್ಲಿ 54 ಲಕ್ಷ ರೂಪಾಯಿ ಬಜೆಟ್ನಲ್ಲಿ ನಮಗೆ ಈ ಒಂದು ಕಟ್ಟಡವನ್ನು ನಿರ್ಮಾಣಗೊಂಡಿದೆ. ಅದೇ ರೀತಿಯಾಗಿ ಒಂದು ಪಾಲಿಕ್ಲಿನಿಕ್ಕು ಕೂಡ ನಮಗೆ ಉತ್ಕೃಷ್ಟ ಅಂತ ಒಂದು NGO ಅವರು ನಿರ್ಮಾಣ ಮಾಡಿಕೊಡ್ತಾ ಇದ್ದಾರೆ. ಅದು ಒಂದು ಮುಗಿಯೋ ಹಂತದಲ್ಲಿದೆ. ಒಂದು ಭಾಳ ಅಂದರೆ ಒಂದು ಇನ್ನೊಂದು 2 ತಿಂಗಳಲ್ಲಿ ಅದು ಕೆಲಸ ಪೂರ್ಣಗೊಳ್ಳುತ್ತೆ. ಪೂರ್ಣಗೊಂಡಿಂದ ನಮಗೆ ಎಲ್ಲ ರೀತಿಯ ಒಂದು ಚಿಕಿತ್ಸೆಗಳು ಆನೇಕಲ್ ತಾಲೂಕು ರೀತಿಯಾದ ಸೌಲಭ್ಯಗಳು ನಿಮಗೆ ಮುಂದಿನ ದಿನಗಳಲ್ಲಿ ಅನುಕೂಲಗಳು ಆಗ್ತವೆ ಅಂತ ಹೇಳ್ತಾ, ಮತ್ತು ಇವತ್ತಿನ ಉದ್ಘಾಟನೆಯನ್ನು ನಡೆಸಿಕೊಟ್ಟ ನಮ್ಮ ಶಿವಣ್ಣವ್ರಿಗೆ ಮತ್ತು ನಮ್ಮ ಎಲ್ಲ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸಾರ್ವಜನಿಕರಿಗೆ ಎಲ್ಲರಿಗೂ ನಮಸ್ಕಾರಗಳು. Thank you. ಅದೇ ರೀತಿಯಾಗಿ ನಮ್ಮ ಪಶು ಆಸ್ಪತ್ರೆಯ ಸಿಬ್ಬಂದಿಗಳು ಹಾಗೂ ನಮ್ಮ ಉಳಿದ ಸಂಸ್ಥೆಯ ವೈದ್ಯಾಧಿಕಾರಿಗಳು, ಪಶುವೈದ್ಯಾಧಿಕಾರಿಗಳು ಹಾಗೂ ಪಶುವೈದ್ಯಕೀಯ ಪರೀಕ್ಷಕರು ಹಾಗೂ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು, ನಮ್ಮ ಪಶುಪಾಲನಾ ಇಲಾಖೆಯ ಆನೇಕಲ್ ತಾಲೂಕಿನ ಎಲ್ಲ ಸಿಬ್ಬಂದಿಗಳು ಇವತ್ತು ಈ ಕಾರ್ಯಕ್ರಮದಲ್ಲಿ ತೊಡಗಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಮತ್ತು ನಮ್ಮದು ಇನ್ನೊಂದು ಹೇಳ್ಬೇಕಂದ್ರೆ, ಮಿನಿ ಲ್ಯಾಬ್ ಕೂಡ ನಮ್ಮ ಆನೇಕಲ್ ತಾಲೂಕಿಗೆ ಸ್ಯಾಂಕ್ಷನ್ ಆಗಿದೆ. ಅದು ಇನ್ನೊಂದು ತಿಂಗಳಲ್ಲಿ ಅದು ಕೂಡ ಎಲ್ಲ ಕಾರ್ಯರೂಪಕ್ಕೆ ಬರುತ್ತೆ. ಹಾಗಾಗಿ ಎಲ್ಲ ರೀತಿಯ ಒಂದು ಸೌಲಭ್ಯಗಳು ಈ ಆನೇಕಲ್ ತಾಲೂಕಿಗೆ ಬರ್ತಾ ಇದ್ದಾವೆ. ಮುಂದಿನ ದಿನಗಳಲ್ಲಿ ಆನೇಕಲ್ಲಿಗೆ ಎಲ್ಲ ಪಶು, ಎಲ್ಲ ಜಾನುವಾರುಗಳಿಗೆ ಚಿಕಿತ್ಸೆಯನ್ನು ನಾವು ನಿಮಗೆಲ್ಲ ಮನೆ ಬಾಗಿಲಿಗೆ ಮತ್ತು ಎಲ್ಲ ರೀತಿಯ ಸೇವೆಗಳನ್ನು ಕೊಡೋಕ್ಕೆ ನಾವೆಲ್ಲ ಸಿದ್ಧರಾಗಿದ್ದೇವೆ. Thank you.